ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ರಾಶಿ ಭವಿಷ್ಯ ಕರ್ಕಾಟಕ ರಾಶಿ. ಎಲ್ಲ ಭವಿಷ್ಯಗಳು ಕೂಡ ಫಲಗಳು ಕೂಡ ಗ್ರಹ ಗತಿಯ ಮೇಲೆ ಇರುವುದರಿಂದ ಮೊದಲಿಗೆ ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿಯಿಂದ ಕ್ರಮವಾಗಿ ರವಿಯು ಎರಡನೇ ಮನೆಯಲ್ಲಿ ಹಾಗೂ ಮೂರನೇ ಮನೆಯಲ್ಲಿಯೂ, ಅಂಗಾರಕ ಗ್ರಹ ಕುಜಗ್ರಹನು ದ್ವಾದಶ ಸ್ಥಾನ ವ್ಯಯಸ್ಥಾನ 12ನೇ ಮನೆಯಲ್ಲಿಯೂ, ಬುಧಗ್ರಹನು 1 ಹಾಗೂ ಜನ್ಮಸ್ಥಾನದಲ್ಲಿ ಹಾಗೂ ಎರಡನೇ ಮನೆಯಲ್ಲಿಯೂ, ಗುರುಗ್ರಹನು 11ನೇ ಮನೆಯಲ್ಲಿಯೂ, ಶುಕ್ರಗ್ರಹನು ಮೂರನೇ ಮನೆ ಹಾಗೂ ಕ್ರಮವಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ, ಶನೇಶ್ವರನು ಅಷ್ಟಮ ಸ್ಥಾನದಲ್ಲಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿಯೂ ಹಾಗೂ ರಾಹುಗ್ರಹನು 9ನೇ ಮನೆಯಲ್ಲಿ, ಕೇತುಗ್ರಹನು ಕ್ರಮವಾಗಿ ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭಾಶುಭ ಫಲಗಳನ್ನು ಸೂಚನೆಯನ್ನು ಮಾಡ್ತಾರೆ. ರವಿಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶತ್ರುಪೀಡೆ ಅಂದರೆ ವೈರಿಗಳಿಂದ ತುಂಬ ಕಷ್ಟ ನಷ್ಟಗಳನ್ನು ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಹಾಗೂ ರಾಜ ಅಂದರೆ ಸರ್ಕಾರ, ಮೇಲಧಿಕಾರಿಗಳ ಭಯವನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಅದೇ ರವಿಗ್ರಹನು ಮೂರನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸೆಪ್ಟೆಂಬರ್ ತಿಂಗಳಿನ ಸಂಕ್ರಮಣದ ನಂತರದಲ್ಲಿ ಅಂದರೆ 17 ಅಥವಾ 16 ತಾರೀಕ ನಂತರದಲ್ಲಿ ಲಾಭಸ್ಥಾನಗಳಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಲ್ಪ ಮಟ್ಟಿಗೆ ಲಾಭಾದಿಗಳನ್ನು ಹಾಗೂ ಧನಲಾಭಗಳನ್ನು, ಉದ್ಯೋಗ ವ್ಯವಹಾರ ಕ್ಷೇತ್ರದ ಅಭಿವೃದ್ಧಿಯನ್ನು ಕೂಡ ರವಿಯು ಸೂಚನೆಯನ್ನು ಮಾಡ್ತಾನೆ. ಕುಜಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರೊಂದಿಗೆ ಜಗಳ, ಕರ್ಕ ರಾಶಿಯವರಿಗೆ ಸ್ತ್ರೀಯರಿದ್ದರೆ ಪತಿಯೊಂದಿಗೆ ಪುರುಷರೊಂದಿಗೆ ಜಗಳಗಳನ್ನು ಹಾಗೂ ಕಣ್ಣು ನೋವುಗಳನ್ನು, ಎಡಗಣ್ಣಿನ ನೋವನ್ನು ಕೂಡ ಹಾಗೂ ರಕ್ತ ಸಂಬಂಧಿ ರೋಗಗಳನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಸ್ತ್ರೀಯರಿಗೆ ಹಾರ್ಮೋನು ಏರುಪೇರುಗಳನ್ನು ಕೂಡ ಕುಜಗ್ರಹನು ಸೂಚನೆಯನ್ನು ಮಾಡ್ತಾನೆ. ಯಾರು ಮದುವೆಗಾಗಿ ಕಾಯುತ್ತಿದ್ದಾರೋ ಅವರಿಗೆ ವಿವಾಹ ವಿಳಂಬವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು ಒಂದನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದುಷ್ಟರಿಂದ ಧನಹಾನಿ ಅಂದರೆ ಶತ್ರುಗಳಿಂದ ನಿಮ್ಮ ಸಂಪತ್ತಿಗೆ ಹಾನಿ ಬರತಕ್ಕಂತಹ ಯೋಗ. ಅದೇ ರೀತಿಯಾಗಿ ಅವರೊಂದಿಗೆ ಕಲಹ ಜಾಸ್ತಿಯಾದಾಗ ವಿಪರೀತಕ್ಕೆ ಹೋಗಿ ಬಂಧನಾದಿಗಳನ್ನು ಕೂಡ ಇಲ್ಲಿ ಬುಧಗ್ರಹನು ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ಕಲಹಕ್ಕೆ ಆದಷ್ಟು ಕಮ್ಮಿ ಮಾಡಿ ಉತ್ತಮ ಬಾಂಧವ್ಯವನ್ನು ಹೊಂದಿಕೊಳ್ಳುವುದು ಉತ್ತಮ. ಅದೇ ಬುಧಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆ, ವಿದ್ಯೆಗಾಗಿ ಕೂತಾಗ ಮನಸ್ಸು ಚಾಂಚಲತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ವಿದ್ಯಾಕ್ಷೇತ್ರದಲ್ಲಿ ಮಿತ್ರರೊಂದಿಗೆ ಜಗಳಗಳನ್ನು ಕೂಡ ತೋರಿಸಿಕೊಡ್ತಾನೆ. ಗುರುಗ್ರಹನು ಲಾಭಸ್ಥಾನ ಏಕಾದಶ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಆರೋಗ್ಯ ವೃದ್ಧಿಯನ್ನು, ಕಾರ್ಯ ಲಾಭ, ಉದ್ಯೋಗ ವ್ಯವಹಾರ ಕ್ಷೇತ್ರಗಳ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವಿನ ಅನುಗ್ರಹ ಪೂರ್ಣವಾಗಿ ಇರುತ್ತದೆ. ಉತ್ತಮ ಗುರು ಪ್ರಾಪ್ತಿಯನ್ನು ಕೂಡ ಗುರುಗ್ರಹನು ಸೂಚನೆಯನ್ನು ಮಾಡ್ತಾನೆ. ಗುರು ಹಿರಿಯರ ಆಶೀರ್ವಾದಗಳನ್ನು ಕೂಡ ಗುರುನು ಸೂಚನೆಯನ್ನು ಮಾಡ್ತಾನೆ. ಶುಕ್ರಗ್ರಹನು ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ಥಾನ ಲಾಭ, ಹೊಸ ಉದ್ಯೋಗ ಪ್ರಾಪ್ತಿ, ಕೀರ್ತಿ ಲಾಭ, ಆಭರಣ ಮತ್ತು ಸುಗಂಧ ದ್ರವ್ಯಗಳ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಅಲಂಕಾರಿಕ ವಸ್ತುಗಳ ಲಾಭಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಶುಕ್ರಗ್ರಹನು ನಾಲ್ಕನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರರ ಲಾಭ, ಮಿತ್ರರ ಆಗಮನ, ಮಿತ್ರರಿಂದ ಸಂತೋಷವನ್ನು ಹಾಗೂ ಸುಖ, ಶಯನ ಸುಖ, ಸ್ತ್ರೀ ಸುಖಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಯಾರ ಜಾತಕದಲ್ಲಿ ಶುಕ್ರನು ಉಚ್ಚ ಸ್ಥಾನದಲ್ಲಿ ಇರ್ತಾನೋ ಅವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಸಿನಿಮಾ ರಂಗದಲ್ಲಿ ಉತ್ತಮವಾಗಿರ್ತಕ್ಕಂತಹ ಲಾಭ ಸ್ಥಾನಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಕಲಾಕ್ಷೇತ್ರದಲ್ಲಿ ಬಹಳ ಉತ್ತಮವಾಗಿದೆ. ಶನೈಶ್ಚರನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತಿ ಪತ್ನಿಯರಿಗೆ ಜಗಳಾದಿಗಳನ್ನು, ವಿಯೋಗಗಳನ್ನು ಕೂಡ ತೋರಿಸಿಕೊಡ್ತಾನೆ. ಪುತ್ರರಿಂದ ಕಷ್ಟ, ಪುತ್ರರ ಬಗ್ಗೆ ಚಿಂತೆಯನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗೂ ನೀಚ ಕೆಲಸಗಳಲ್ಲಿ ಪ್ರವೃತ್ತಿ ಮಾಡತಕ್ಕಂತಹ ಯೋಗವೂ ಕೂಡ ಇರುವುದರಿಂದ ಆದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡುವುದು ಬಹಳ ಒಳ್ಳೆಯದು. ರಾಹುಗ್ರಹನು ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ತೀರ್ಥಯಾತ್ರೆಗಳಿಗೆ ಹೋಗತಕ್ಕಂತಹ ಯೋಗಭಾಗ್ಯಾದಿಗಳನ್ನು ಅಥವಾ ಧರ್ಮ ಕಾರ್ಯವನ್ನು ಮಾಡತಕ್ಕಂತಹ ಸಮಾರಂಭದಲ್ಲಿ ಭಾಗವಹಿಸುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ತಂದೆ ತಾಯಿಗಳ ಆರೋಗ್ಯ ಬಗ್ಗೆ ಚಿಂತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ತಂದೆ ತಾಯಿಗಳ ಆರೋಗ್ಯ ಬಗ್ಗೆ ಗಮನವನ್ನು ವಹಿಸಿ. ಕೇತುಗ್ರಹನು ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಹಸ ಕ್ರೀಡೆ, ಆ ಸಾಹಸ ಕ್ರೀಡೆಯಲ್ಲಿ ಜಯಪ್ರಾಪ್ತಿ, ಆ ಜಯದಿಂದ ಕೀರ್ತಿ ಲಾಭ, ಜಯ ಮತ್ತು ಕೀರ್ತಿಗಳಿಂದ ಧನಾಗಮನವನ್ನು ಕೂಡ ತೋರಿಸಿಕೊಡ್ತಾನೆ. ಸಂತಾನ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳು ಬಹಳ ಉತ್ತಮವಾಗಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮ ದಿನಾಂಕವನ್ನು ನೋಡೋಣ. 3, 19, 20, 24 ಬಹಳ ಉತ್ತಮ ಫಲಗಳನ್ನು ಕೊಡತಕ್ಕಂತಹ ದಿನಾಂಕಗಳು. ಈ ದಿನಗಳಲ್ಲಿ ಉತ್ತಮ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಕರ್ಕಾಟಕ ರಾಶಿಯವರಿಗೆ ಉತ್ತಮ ಫಲಪ್ರದ ಬಣ್ಣಗಳು ಬಿಳಿ, ಹಳದಿ ಹಾಗೂ ಮುತ್ತಿನ ಉಂಗುರವನ್ನು ಧರಿಸುವುದು ಬಹಳ ಉತ್ತಮ.
ಆ ಕರ್ಕರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗತಿಯ ಮೇಲಿಗೆ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥ ಪ್ರಾಪ್ತಿಯನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.